ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ ಅಕ್ಕಿ rave uppittu ಅಥವಾ ಕಾಳು ಉಪ್ಪಿಟ್ಟು, ಒಟ್ನಲ್ಲಿ ಉಪ್ಪಿಟ್ಟು. ಉಪ್ಪಿಟ್ಟು ಅಂದ್ರೇ ಇಷ್ಟ ಇಲ್ಲದೆ ಇರೋರಿಗೆ ಯಾವ ಉಪ್ಪಿಟ್ಟಾದ್ರೇನು ಇಷ್ಟ ಆಗಲ್ಲ. ಅದರಲ್ಲಿ ನಾನು ಒಬ್ಳು, ನನಗೂ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ. ಆದರೆ ನಮ್ಮಮ್ಮ ಮಾಡೋ ಅಕ್ಕಿ rave uppittu ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಈ ವಿಡಿಯೋನ ಜಾಸ್ತಿ ಯಾರೂ ನೋಡಲ್ಲ, ಯಾಕೆ ಅಂದರೆ ಉಪ್ಪಿಟ್ಟು ಅಂತ ತಂಬ್ಲೈನ್ ನೋಡಿನೇ ಯಾರೂ ವಿಡಿಯೋ ಓಪನ್ ಮಾಡಲ್ಲ. ಆದರೆ ಏನೂ ಮಾಡೋಕ್ಕಾಗಲ್ಲ, ಇವತ್ತು ನಮ್ಮನೇಲಿ ಮಾಡಿರೋದೇ ಉಪ್ಪಿಟ್ಟು, ನೀವು ನೋಡಲೇಬೇಕು ತಿನ್ನಲೇಬೇಕು ಅಂತ ಹೇಳ್ತಾ ಬನ್ನಿ ಉಪ್ಪಿಟ್ಟಿಗೆ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ ನೋಡೋಣ.
ಅವಾಗೆಲ್ಲ ಇಟ್ಟಿಗೆ ಸೇರಿ.
ಮಾ,
ಓಯ್,
ಇವತ್ತೇನು ಮಾಡ್ತಿದ್ಯಾ ಅಂತ ನಂಗೆ ಗೊತ್ತು. ಉಪ್ಪಿಟ್ಟು ಮಾಡ್ತಾ ಇದೆಯಾ, ನನ್ನ ಫೇವ್ರೇಟು.
ಅದೇ ಉಪೇಂದ್ರ ಹೇಳ್ತಾನಲ್ಲ, ರೈತರು ಕಷ್ಟಪಟ್ಟು ತರಕಾರಿ ಕಿತ್ತು ಒಳ್ಳೆ ಉಪ್ಪಿಟ್ಟು ಮಾಡಿದ್ದ ತಿನ್ನೋದ್ ಬಿಟ್ಟು ಯಾವ್ಯಾವ್ದೋ ಯೋಚನೆ ಮಾಡ್ತೀರಾ ಅಂತಾನಲ್ಲ ಉಪೇಂದ್ರ.
ಹಾಂ ಹಾಂ ಅಯ್ಯೋ, ಹಾಂ
ಅದಕ್ಕೆ ಮನೆಗೆ ನೋಡ್ದಲ್ಲ, ನಾನು ತರಕಾರಿ ಕಿತ್ಕೊಂಡಿದ್ದ, ಅದಕ್ಕೆ ನಾವೇ ಬೆಳೆದಿರೋ ತರಕಾರಿ ಹಾಕೋದು, ಉಪ್ಪಿಟ್ಟು ಮಾಡೋದು.
ಹಾಂ ಹಾಂ ಉಪ್ಪಿಟ್ಟು ಮಾಡೋದು, ಒಳ್ಳೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದು, ಬೇರೆ ಎಲ್ಲ ಯಾಕೆ ಯೋಚನೆ ಮಾಡ್ತೀರಾ?
ಒಳ್ಳೆ ಉಪ್ಪಿಟ್ಟು ಯಾಕೆ ಯೋಚನೆ ಮಾಡ್ಬೇಕು?
ಉಪೇಂದ್ರ ಸರ್ ಹೇಳಿಲ್ವಾ
ಹಾ, ಅದಕ್ಕೆ ಮಾಡೋಣ ಅಂತ.
ಉಪ್ಪಿಟ್ಟು ಮಾಡಿದೆ? ಏನೇನು ತಗೊಂಡಿದ್ಯಾ ಹೇಳ್ತೀಯಾ?
ಹೇಳಮ್ಮ, ಇದು ತೊಗರಿ ಕಾಳು ಸುಲ್ದಿಕ್ಕೊಂಡಿದ್ದೀನಿ.
ಹ್ಞೂ
ನಮ್ಮದ್ರಾಗ ಎರಡು ಹುಳ್ಳಿಕಾಯಿ ಬಿಟ್ಟಿದ್ವು, ಕಿತ್ತಿಕ್ಕೊಂಡಿದ್ದೀನಿ, ಕಿತ್ತು ಹಚ್ಚಿಕ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಕಾಯಿ ತುರಿದಿಕ್ಕೊಂಡಿದ್ದೀನಿ, ಬದನೆಕಾಯಿ ಹೆಚ್ಚಿಕ್ಕೊಂಡಿದ್ದೀನಿ ಒಂದೆರಡ, ಕೊತ್ತಂಬರಿ ಸೊಪ್ಪು ಇಕ್ಕೊಂಡಿದ್ದೀನಮ್ಮ.
ಹ್ಞೂ
ರವೆ ತಗೊಂಡಿದ್ದೀನಿ, ಅಕ್ಕಿ ತೊಳೆದು ಒಣಗಾಕಿ ರವೆ ಒಡ್ಕೊಂಡಿದ್ದೀನಿ.
ರವೆ ತಗೊಂಡಿದ್ಯಾ? ರವೆ ಹೊಡ್ಕೊಂಡಿದ್ಯಾ ಕಲ್ಲಾಗೆ?
ಕಲ್ಲಾಗ ಒಡ್ಕೊಂಡಿದ್ದೀನಿ, ಈಗ ಹುರಿತೀನಿ.
ಹುರಿತೀಯ? ಅಮ್ಮ, ನೀನು ರವೆ ತಗೊಂಡಿದ್ಯಲ್ಲ, ಅದು ಹೆಂಗ್ ಮಾಡ್ಕೊಂತೀಯ ಹೇಳ್ಬಿಡು ಒಂದ್ಸಲಿ.
ನಾನು ಅಕ್ಕಿ ತೊಳೆದ್ಬಿಟ್ಟು ಒಣಗಿಸಿ ಕಲ್ಲಾಗೆ ಒಡ್ಕೊಂತೀನಿ.
ಹ್ಞೂ
ನಮ್ಗೆ ಹೆಂಗ್ ಬೇಕಾ ಹಂಗೆ ದಪ್ಪ ಬೇಕಾ ಸಣ್ಣ ಬೇಕಾ ರವೆ ಒಡ್ಕೋಬೋದು.
ಹ್ಞೂ ಹ್ಞೂ
ಮಿಷನ್ನಾಗೆ ಅಂದರೆ ಅದು ನಮಗೆ ಬೇಕಾದಂಗೆ ಬರಲ್ಲ.
ಹ್ಞೂ
ಕಲ್ಲಾಗಾದರೆ ನಮಗೆ ಇನ್ನೂ ಸಣ್ಣ ಬೇಕಂದ್ರೆ ಸಣ್ಣ ಒಡ್ಕೋಬೋದು ಇಡ್ಲಿಗೆ, ಉಪ್ಪಿಟ್ಟಿಗೆ ಸ್ವಲ್ಪ ದಪ್ಪ ಒಡ್ಕೋಬೋದು.
ಹ್ಞೂ ಹ್ಞೂ
ಮಿಷನ್ನಾಗ ಹಂಗೆ ಬರಲ್ಲ.
ಹ್ಞೂ
ಇದೇ ಸಲೀಸು ನಮಗೆ ಕಲ್ಲಾಗ ಹೊಡಿಯೋದೇನ.
ಇದೇ ಒಳ್ಳೆ ಸಲೀಸು ನಿಂಗೆ.
ಹ್ಞೂ ಹ್ಞೂ
ಅಂದ್ರೆ ನಿನ್ನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಕಮ್ಮಗಿರ್ತೈತೆ ಉಪ್ಪಿಟ್ಟು.
ಹ್ಞೂ ಹ್ಞೂ
ನನ್ನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮಸ್ತಾಗಿರುತ್ತೆ ಉಪ್ಪಿಟ್ಟು.
ಹ್ಞೂ ಅರ್ಧ ಬರ್ಧ ರವೆ ಸ್ವಲ್ಪ ಇದಾಗಿ ಹುರಿದ್ಬಿಟ್ಟು ಹಾಕಿರೆ ಅದು ಚೆನ್ನಾಗೂ ಇರಲ್ಲ. ರವೆನ ಕೆಂಪಾಳ ಹುರಿದ್ರೇನೆ ಅದು ಉಪ್ಪಿಟ್ಟು.
ರವೆನ ಕೆಂಪಾಳ ಹುರ್ಕೊಬೇಕು.
ಹುರಿದು ಮಾಡಿರೆ ನೀವು ಬನ್ಸಿ ರವೆ ತಂದು ಮಾಡ್ತಿರಲ್ಲ, ಹಂಗೆ ಇರ್ತೈತೆ ಉಡುಡಿಯಾಗಿ. ಉಪ್ಪಿಟ್ಟು ಮಾಡಿರೆ.
ಇವತ್ತು ಮಾಡ್ತಿಲ್ಲ, ತೋರ್ಸನ್ ಬಿಡು ಹೆಂಗಿರುತ್ತೆ ಅಂತ ಉಪ್ಪಿಟ್ಟು. ಆಯ್ತಮ್ಮ?
ಹಾಂ ಆಯ್ತಮ್ಮ, ನೋಡಿ ಹಿಂಗೆ ಕೆಂಪು ಹುರ್ಕೊಂಡ್ರೆ ಚೆನ್ನಾಗಿರ್ತೈತೆ.
ಕೆಂಪು ಹುರ್ಕೊಂಡಿದ್ಯಾ?
ಹ್ಞೂ
ಇಳಿಸ್ತೀಯಾ?
ಹ್ಞೂ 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 ತೆಗಿ ತೆಗಿ ತೆಗಿ.
ಒಗ್ಗರಣೆ ಎಣ್ಣೆ ತಗೊಂಡಿದ್ಯಾ?
ಹ್ಞೂ ಹಾಕ್ಕೊಂಡಿದ್ದೀನಮ್ಮ ಎಣ್ಣೆನ, ಎಣ್ಣೆ ಹಾಕಿದ್ದೀನಿ.
ಎಣ್ಣೆ ಹಾಕೊಂಡಿದ್ಯಾ?
ಹ್ಞೂ
ಸಾಸಿವೆ,
ಹ್ಞೂ ಸಾಸಿವೆ, ಕರ್ಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು.
ಹ್ಞೂ
ಸಾಸಿವೆ ಹಾಕಿದ್ಯಾ? ಕರ್ಬೇವಿನ ಸೊಪ್ಪು.
ಎಸಟಿ ನೀನು ಕ್ಯಾಮ್ರಾ ಹಿಡ್ಕೊಂಡಿಂದ ನಿನ್ಕ ಪಟ್ ಪಟ್ ಅಂತೈತಿ.
ಸರಿ ನಮ್ಮ.
ಕಡಲೆಬೇಳೆ.
ಕಡಲೆಬೇಳೆ.
ಹ್ಞೂ ಈರುಳ್ಳಿ, ಹಸಿಮೆಣ್ಸಿಕಾಯಿ ಹಾಕ್ತೀನಿ. ತರಕಾರಿನೂ ಹಾಕ್ಯಂತೀನಿ.
ಬದನೆಕಾಯಿ,
ಬದನೆಕಾಯಿ,
ತೊಗರಿಕಾಳು, ಹುಳ್ಳಿಕಾಯಿ, ಕಾಳು ಉಪ್ಪಿಟ್ಟು.
ಹುಳ್ಳಿಕಾಯಿ, ಕಾಳು ಉಪ್ಪಿಟ್ಟು. ಕಾಳು ಕಾಲ್ದಾಗೆ ಕಾಳು ಉಪ್ಪಿಟ್ಟು, ಕಾಳು ಪಲಾವು ಹಸಿ ಕಾಳು ಕಾಲದಲ್ಲಿ ಮಾಡಿರೆ ಚೆನ್ನಾಗಿರುತ್ತೆ.
ಹಸಿ ಕಾಳು ಕಾಲದಲ್ಲಿ
ಅಜ್ಜಿದಿರು ಅವಾಗ ಅದು ಮಾಡಿರಿ ಎಂದೋ ತಿಂಗಳಿಗೋ 6 ತಿಂಗಳಿಗೋ ವರ್ಷಕ್ಕ ಮಾಡಿರಿ ಅದೇ ಒಂದು ಹಬ್ಬ ಮಾಡ್ದಂಗಿರೋದು ಉಪ್ಪಿಟ್ಟು.
<laughs> ಉಪ್ಪಿಟ್ಟು 6 ತಿಂಗಳು ವರ್ಷಕ್ಕೆ ಮಾಡ್ತಾ ಇದ್ರಾ?
ಹ್ಞೂ
ಹಾ
6 ತಿಂಗಳಿಗ ವರ್ಷಕ್ಕ ಮಾಡಿರೆ ಉಪ್ಪಿಟ್ಟು ಇವತ್ತು ಅಂತಂದು ಒಂದು ಅದ್ಭುತ ಪಡೋರು,
ಹಾ ಹ್ಞೂ ಆಹಾ, ಉಪ್ಪಿಟ್ಟು ಅಂತ ಖುಷಿ ಪಡ್ತಿದ್ವಿ.
ಖುಷಿ ಪಡೋದು.
ಪಡ್ತಿದ್ರ ನೀವು?
ಯಾರನ್ನ ನೆಂಟ್ರು ಬಂದವ್ರೆ ಅಂದ್ರುನು ಉಪ್ಪಿಟ್ಟು ಮಾಡಿ ಬೋಂಡ ಮಾಡಿದ್ವಿ ಅಂದ ಅದೇ ಒಂದು ಹಬ್ಬ.
ಈಗ ಉಪ್ಪಿಟ್ಟು ಯಾರಿಗೂ ಇಡ್ಸಲ್ಲಮ್ಮ.
ಇಡ್ಸಲ್ಲ.
ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟ ಅಂತಾರೆ. ನೀವೆಲ್ಲ ಉಪ್ಪಿಟ್ಟನ್ನ ಅಮೃತ ಅನ್ಕೊಂಡ್ ತಿಂದಿದ್ರಿ.
ಹ್ಮ್
ಎಲ್ಲ ಉಪ್ಪಿಟ್ಟು ಯಾರಿಗೂ ಇಷ್ಟ ಆಗಲ್ಲ.
ಅಲವಾಗ ಹಂಗೆ ರುಚಿಯಾಗಿರೋದು ಹೇಳು, ಹಸ್ತಿರೋದಕ್ಕೆ ರುಚಿ ಇರೋದ ಇಲ್ಲ ಅವಾಗಿನ ಮಹಿಮೆನೇ ಹಂಗಿತ್ತ ಗೊತ್ತಿಲ್ಲ. ತೊಗರಿ ಕಾಳು ಹಾಕ್ತೀನಿ.
ಕಾಳು ಹಾಕೊಂತೀಯ?
ಕಾಳು. ಆಯ್ತು. ನೀರ್ ಹಾಕ್ತೀನಿ ಈಗ.
ನೀರ್ ಹಾಕೊಂತೀಯಾ?
ನೀರ್ ಹಾಕೋದು ನಾವು ರವೆನ ಅಷ್ಟು ನಿಮಗೆ ನಿಗಾ ಸಿಕ್ಲಿಲ್ಲ ಅಂದ್ರೆ ಒಂದು ಯಾತ್ರಕನ ಹಾಕೊಂಡು ಅಳತೆ ಮಾಡ್ಕೊಂಡು ಅದು ಒಂದ್ ರವೆಗೆ ಎರಡು ನೀರ್ ಹಾಕ್ಬೇಕು.
ಒಂದ್ ರವಿಗೆ?
ಒಂದ್ ಬಟ್ಲು ನೀವು ಒಟ್ಟಿಗೆ ನೀವೇನ್ ತಾಂತೀರ ಅದಕ್ಕೆ ಎರಡ್ ನೀರ್ ಹಾಕ್ಬೇಕು.
ಅಂದ್ರೆ ಒಂದ್ ಬಟ್ಲು ರವೆ ತಗೊಂಡ್ರೆ ಎರಡ್ ಬಟ್ಲು ನೀರ್ ಹಾಕೊಬೇಕು.
ನೀರ್ ಹಾಕ್ಬೇಕು.
ಒಂದ್ ಲೋಟ ರವೆ ತಗೊಂಡ್ರೆ ಎರಡ್ ಲೋಟ ನೀರ್ ಹಾಕೊಬೇಕು.
ನೀರ್ ಹಾಕ್ಬೇಕು.
ಅಂದ್ರೆ ಡಬಲ್ ಹಾಕೊಬೇಕು. ಅಷ್ಟೇ.
ಈಗ ನಾನು ಪಾವುಲು ಅದ್ರಾಗ ಲೆಕ್ಕ ಹಾಕಿದೀನಿ. ನನಗೀಗ ನಾನು ಈ ಚುಮ್ನಾಗ ಹಾಕಂತಿದ್ದೀನಿ.
ಅಂದ್ರೆ ನೀನ್ ಹಂಗೆ ಮಾಡ್ಬಿಡ್ತೀನಿ, ನಿಂಗೆ ನಿಗಾದಲ್ಲಿ ಮಾಡ್ಕೊಂಡ್ಬಿಡ್ತೀಯ.
ಹಾಕಂತೀನಿ.
ನೀನ್ ಅಳತೆ ಮಾಡಕ್ ಹೋಗಲ್ಲ.
ಹೋಗಲ್ಲ, ನಾನು ನಿಗಾದ್ಮೇಲೆ ನೀರು ಹಾಕ್ಯಂತೀನಿ. ಈಗ ಉಪ್ಪು ಹಾಕ್ತೀನಿ.
ಉಪ್ಪು ಹಾಕಂತೀಯಾ?
ಈಗ ಪ್ಲೇಟ್ ಮುಚ್ಚುತ್ತೀನಿ. ಅದು ಸ್ವಲ್ಪ ಬೇಯ್ಕನ್ಲಿ.
ಬೇಕಂಬ್ಲಾ?
ನಾನು ಹೋಗಿ ಬಾಳೆ ಎಲೆ ಕಿತ್ಕೋತೀನಿ ಅದು ಬೇಯೋಷ್ಟೊತ್ತಿಗೆ.
ಬೇಯೋಷ್ಟ್ರಲ್ಲಿ ಎಲ್ಲೋಯ್ತೀಯಾ?
ಇಲ್ಲೇ ಬಾಳೆ ಎಲೆ ಕಿತ್ಕೋತೀನಿ.
ಬಾಳೆ ಎಲೆ ಕುಯ್ಕೋಬಿತ್ತೀಯಾ? ನಾನೇನ್ ಮಾಡ್ಲಿ?
ನೀನೇನು ಮಾಡ್ತೀಯ ನೋಡ್ಕ.
ಇದನ್ನ ನೋಡ್ಕೋಬೇಕಾ? ಒಲೆ ಉರಿಕ್ಬೇಕಾ? ಸರಿ. ನಾನೇನು ಬರೋ ಅಷ್ಟ್ರಲ್ಲಿ ನೋಡು ಅದು ಮಾಡಿದ್ದು.
ಈಗಳಮ್ಮ.
ಕಿತ್ಕೊಂಬಂದ ಬಾಳೆ ಎಲೆ?
ಬಾಳೆ ಎಲೆ ಕಿತ್ಕೊಂಡಿದ್ದೀನಿ. ರವೆ ಹಾಕ್ತೀನಿ.
ರವೆ ಹಾಕ್ತೀಗ?
ಹಿಂಗೆ ರವೆ ಹಾಕ್ಕೊಂಡು ಹಿಂಗೆ ತಿರ್ಗಿಸ್ಬೇಕಮ್ಮ.
ತಿರುಗಿಸ್ಕೋಬೇಕಾ?
ತಿರ್ಗಿಸ್ಕೊಂಡ್ರೆ ಗಂಟಾಗಲ್ಲ, ಇಲ್ಲ ಅಂದ್ರೆ ಗಂಟಾಗುತ್ತೆ. ಗಂಟಾದ್ರೂ ಹಿಂಗೆ ಅಂದ್ಕೋಬೇಕು. ಈಗ ಕಾಯಿ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಕಾಯಿನೂ ಹಾಕ್ತೀಯಾ?
ಅದು ಕಾಯಿ ಹಿಂಗೆ ಹಾಕಿದ್ರೆ ಚೆನ್ನಾಗಿರ್ತೈತಿ. ಆದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ನೋಡ್ದಾ ಹೆಂಗಾಯ್ತು? ಒಂದು 5 ನಿಮಿಷ ಹಿಂಗೆ ಬಾಳೆ ಎಲೆ ಹಾಕಿ ಬಿಟ್ಬಿಡ್ತೀನಿ.
ಹಂಗೆ ಬಿಡ್ತೀಯಾ? ಹಿಂಗೆ ಮಾಡಿರೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿರ್ತೈತಿ.
ಆಯಿತಾ?
ಹಾಂ, ಆಯ್ತಮ್ಮ, ಆಯ್ತು. ನೋಡು, ಅದ್ರಾಗ ನೀರು ಬಾಳೆ ಎಲೆದು ಚೆನ್ನಾಗಿರ್ತೈತಿ.
ಬಿಸಿ ಬಿಸಿ ಉಪ್ಪಿಟ್ಟು.
ಹ್ಞೂ.
ಮಾ, ತಿನ್ನೋಣ ಉಪ್ಪಿಟ್ಟು?
ಹಾಂ. ಹ್ಞೂ, ತಿನ್ನಮ್ಮ, ತಿಂಬಕ್ಕೆ ಮಾಡಿರೋದು.
ಆಹಾ, ಉಪ್ಪಿಟ್ಟು ತಿನ್ನೋದು ಹಿಂಗೆ ಮಿತ್ಕೊಂಡು
ಹ್ಞೂ.
ಮಾಡಿ ತಿನ್ನೋದು. ಸಕ್ಕತ್ತಾಯ್ತಮ್ಮ ಉಪ್ಪಿಟ್ಟು.
ಹ್ಞೂ.
ಎಂಥ ಉಪ್ಪಿಟ್ಟು. ನೋಡಿದ್ರಲ್ಲ ಹೇಗೆ ಮಾಡೋದು ನಮ್ಮಮ್ಮ ಕಾಳು ಉಪ್ಪಿಟ್ಟನ್ನ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ.